ಮತ್ತು ಮಕ್ಕಳ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಬಿತ್ತುತ್ತಾ, ಇದು ಅವರ ಆಪಾದನೆ, ಸುಳ್ಳು ಆಪಾದನೆ, ಪೂರ್ವಾಗ್ರಹದಿಂದ ಕೂಡಿರ್ತಕ್ಕಂಥ ಆಪಾದನೆ, ದ್ವೇಷದ ಆಪಾದನೆ. ಸಂವಿಧಾನವೇ ಸಂಘಟನೆ ಕಟ್ಟೋದಕ್ಕೆ ಮುಕ್ತ ಅವಕಾಶ ಕೊಟ್ಟಿದೆ. ಸಂವಿಧಾನಾತ್ಮಕವಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆಯನ್ನು ನಡೆಸ್ತಾ ಇದೆ. ಸಾರ್ವಜನಿಕ ಸ್ಥಳ ಅನ್ನೋದೇ ಯಾರಪ್ಪನ ಆಸ್ತಿ ಅಲ್ಲ. ಸಾರ್ವಜನಿಕ ಅಂದರೆ ಪ್ರತಿಯೊಬ್ಬ ಭಾರತೀಯನ ಆಸ್ತಿ ಅದು. ಯಾರ ಅಪ್ಪನ ಆಸ್ತಿ ಅಂತ priyanka kharge ಭಾವಿಸ್ಬಿಟ್ಟಂಗೆ ಕಾಣುತ್ತೆ. ಯಾರಪ್ಪನ ಆಸ್ತಿಯೂ ಅಲ್ಲ ಸಾರ್ವಜನಿಕ ಸ್ಥಳ, ಅದು ಪ್ರತಿಯೊಬ್ಬರಿಗೂ ಸೇರಿದ್ದು, ದೇಶದ ಪ್ರತಿಯೊಬ್ಬರಿಗೂ ಸೇರಿದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಹೆಸರೇ ರಾಷ್ಟ್ರೀಯ, ಸ್ವಂತಕ್ಕೆ ಏನೂ ಯೋಚನೆ ಮಾಡದೇ ಇರುವ ರಾಷ್ಟ್ರಹಿತದ ಸಂಸ್ಕಾರವನ್ನು ಕೊಡೋದು priyanka kharge ದೃಷ್ಟಿಯಲ್ಲಿ ಅಪರಾಧವ? ಜಾತೀಯತೆ, ಅಸ್ಪೃಶ್ಯತೆ, ಅದರ ಸೊಂಕೆ ತಗಲ್ದಂತೆ ನೋಡೋದು ಇವರಿಗೆ ಸಹಿಸಲಾಗದಂಥ ಸಂಕಟವ? ಅದಕ್ಕೆ ನಾನು ಆವಾಗಲೇ ಹೇಳಿದ್ದೆ, ಶಾಖೆಗೆ ಬನ್ರಿ, ಸಂಘ ಏನು ಚಟುವಟಿಕೆ ಮಾಡುತ್ತೆ ಅಂತಲಾರು ನೋಡಿ. ರಾಷ್ಟ್ರಭಕ್ತಿಯ ಶಿಕ್ಷಣ ಕೊಡೋದು ನಿಮ್ಮ ದೃಷ್ಟಿಯಲ್ಲಿ ಅಪರಾಧ ಆಗೋದಾದರೆ ಬದಲಾಗಬೇಕಾಗಿರೋದು ನೀವು, ಬದಲಾಯಿಸ್ಕೋಬೇಕಾಗಿರೋ ನಿಮ್ಮ ಮನಸ್ಥಿತಿಯನ್ನು. ರಾಷ್ಟ್ರಭಕ್ತಿ ಇಲ್ಲದೆ ಇದ್ದರೆ ಹಾಗಾದ್ರೆ ಇನ್ನೇನು ಬೆಳೆಯುತ್ತೆ ಆ ಜಾಗದಲ್ಲಿ? ನೀವು ಯೋಚನೆ ಮಾಡಬೇಕು. ಶಾಲೆಗಳಲ್ಲೂ, ಎಲ್ಲ ಶಾಲೆಗಳಲ್ಲೂ ಕಲಿಸಲಾಗದಿರುವಂಥ ರಾಷ್ಟ್ರಭಕ್ತಿಯ ಶಿಕ್ಷಣವನ್ನು ಸಂಘ ನಿಃಶುಲ್ಕವಾಗಿ ಕೊಡುತ್ತೆ ಅನ್ನೋದು ಯಾರಿಗೆ ದೇಶಭಕ್ತಿ ಇರುತ್ತೋ ಅವರಿಗೆ ಅದೊಂದು ಹೆಮ್ಮೆ ಪಡುವ ಸಂಗತಿ. ಯಾರ ಮನಸ್ಸಿನಲ್ಲಿ ದೇಶಭಕ್ತಿ ಇರಲ್ಲ, ಯಾರ ಮನಸ್ಸಿನಲ್ಲಿ ಕೇವಲ ಓಟಿನ ಭಕ್ತಿ ಇರುತ್ತೆ, ಅವರು ಮಾತ್ರ ಸಂಕಟ ಪಡ್ತಾರೆ. ನಂಗೊಂದು ಆಶ್ಚರ್ಯ ಅಂದರೆ, priyanka kharge ಅವರು ಕೆಲವೊಮ್ಮೆ ಕಿವಿ ಇದ್ದು ಕೇಳಿಸ್ದಂಗೆ ಇದ್ದು ಬಿಡ್ತಾರೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಈ ಪುಣ್ಯಾತ್ಮನಿಗೆ ಕೇಳಿಸ್ಲೇ ಇಲ್ಲ. ಪತ್ರಕರ್ತರು ಹೇಳಿದ್ರು ಅದು ಹಂಗಲ್ಲ ಅಂತ ಸಮರ್ಥನೆ ಕೊಡ್ಲಿಕ್ಕೆ ಹೊರಟರು. ಆಮೇಲೆ FIR, ಸಾರ್ವಜನಿಕ ಒತ್ತಡ, ಮಾಧ್ಯಮದವರು ಸತ್ಯವನ್ನು ಬಿತ್ತರಿಸಿದ ನಂತರ FIR ದಾಖಲಾಯಿತು. ಇವತ್ತಿಗೂ ಅವರ ಪಕ್ಷದ ಒಬ್ಬ ಜವಾಬ್ದಾರಿಯುತ ಸಂಸದ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ SIT ಮುಂದೆ ಹೋಗಿ ಸ್ಟೇಟ್ಮೆಂಟೇ ಕೊಡಲಿಲ್ವಂತೆ.
SIT ಮುಂದೆ ಸ್ಟೇಟ್ಮೆಂಟೇ ಕೊಡಲಿಲ್ಲ. ಈ ವಿಷಯದಲ್ಲಿ ಇವ್ರ ಬಾಯಿಯಿಂದ ಮಾತೇ ಬರಲ್ಲ. ಕೆಲವೊಮ್ಮೆ ಕಣ್ಣಿದ್ದು ದೃಷ್ಟಿಹೀನರಂತೆ, ಕಿವಿ ಇದ್ದು ಕೇಳಿಸ್ಲಾರ್ದವರಂತೆ ಇರುವ ಜಾಣ್ಮೆ priyanka kharge ಅವರಿಗಿದೆ. ಆದರೆ ದೇಶಭಕ್ತಿಯ ಶಿಕ್ಷಣ ಕೊಡುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಹೊಟ್ಟೆ ಒಳಗೆ ಯಾಕಿಷ್ಟೊಂದು ದ್ವೇಷ? ಒಂದು ಮಾತು ಹೇಳಕ್ ಬಯಸ್ತೇನೆ. ಇದೇ ರೀತಿಯ ನಕಾರಾತ್ಮಕ ಧೋರಣೆಯನ್ನು ಹೊಂದಿದ್ದ ನಮ್ಮ ದೇಶದ ಒಬ್ಬರು ಪ್ರಧಾನಮಂತ್ರಿ ತನ್ನ ಜೀವನದ ಕೊನೆ ಕಾಲದಲ್ಲಿ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟು ತಾನು ಬದಲಾದರು. ಇನ್ನೊಬ್ಬರು ಗಾಂಧಿ ಹತ್ಯೆಯ ಆರೋಪದ ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರ ಮನೆಗೆ ಬೆಂಕಿ ಇಡಲಿಕ್ಕೆ ಬಂದವರು ಒಬ್ಬ ನಾಯಕರು ತಾನು ತನ್ನ ಜೀವಿತಾವಧಿಯಲ್ಲೇ ತನ್ನ ಧೋರಣೆಯನ್ನು ಬದಲಾಯಿಸಿಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮಕ್ಕೆ ಬಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹಾಡಿ ಹೊಗಳಿದ್ರು. ಇನ್ನು ಕೆಲವರು ಹೊಟ್ಟೆ ಒಳಗಡೆನೆ ಈ ದ್ವೇಷವನ್ನು ಇಟ್ಕೊಂಡು ಹೊಟ್ಟೆ ಹುಣ್ಣಿನಿಂದಾಗಿ ಜಗತ್ತಿನಿಂದಲೇ ಕಣ್ಮರೆಯಾದರು. ನಿಮ್ದು ಯಾವ ಪಾಡಾಗತ್ತೋ ನೋಡೋಣ. ನೀವು ನಿಜವಾಗಲೂ ದೇಶಭಕ್ತರಾದರೆ ದೇಶಭಕ್ತಿಯ ವಿಚಾರವನ್ನು ಬಿತ್ತುವ ಯಾವ ಸಂಘಟನೆಯನ್ನು ದ್ವೇಷ ಮಾಡಲ್ಲ. ನೀವು ದ್ವೇಷ ಮಾಡಬೇಕಾಗಿರೋದು ಈ ನೆಲದ ಅನ್ನ ತಿಂದು ನೆಲಕ್ಕೆ ದ್ರೋಹ ಬಗೆತಕ್ಕಂಥ ಸಂಘಟನೆಗಳು ಮತ್ತು ವ್ಯಕ್ತಿಗಳನ್ನು ದ್ವೇಷ ಮಾಡಬೇಕು. ಸಂಘ ಆ ಕೆಲಸನ ಯಾವತ್ತೂ ಮಾಡಿಲ್ಲ. ಮತ್ತೆ ಸಂಘ 3 ಬಾರಿ ಬ್ಯಾನ್ ಮಾಡಿದ್ರು. 48ರಲ್ಲಿ ಬ್ಯಾನ್ ಮಾಡಿದ್ರು, 75ರಲ್ಲಿ ಬ್ಯಾನ್ ಮಾಡಿದ್ರು, 92ರಲ್ಲಿ ಬ್ಯಾನ್ ಮಾಡಿದ್ರು. ನೀವೆಲ್ಲ ಹೇಳಿದ ಹೆಳಸಲು ವಿಚಾರಗಳೆಲ್ಲ ಆಗಲೂ ಚರ್ಚೆಗೆ ಬಂದು ಎಲ್ಲೂ ಸಾಬೀತುಪಡಿಸೋಕ್ಕಾಗಲಿಲ್ಲ. ನಿಮ್ಮ ಪಕ್ಷ ಅಂತ ನೀವು ಭಾವಿಸೋದಾದರೆ, ಈಗಿರೋ ಕಾಂಗ್ರೆಸ್ಸು ಅದು ಯಾವ ಕಾಂಗ್ರೆಸ್ ನಂಗೆ ಗೊತ್ತಿಲ್ಲ, 3 ಬಾರಿ ಬ್ಯಾನ್ ಮಾಡಿ 3 ಬಾರಿಯೂ ಕೂಡ ಇದು ಯಾವುದೂ ಸಾಬೀತುಪಡಿಸೋಕ್ಕಾಗಲಿಲ್ಲ. ಹಾಗಾಗಿ ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ. ನೀವು ಟೊಳ್ಳು ಇದ್ದೀರಿ ಅಂದರೆ ನಿಮಗೆ ರಾಷ್ಟ್ರಭಕ್ತಿ ಯಾವುದು, ರಾಷ್ಟ್ರದ್ರೋಹ ಯಾವುದು, ಸಂಸ್ಕಾರ ಯಾವುದು, ಕುಸಂಸ್ಕಾರ ಯಾವುದು, ಇದು ಅರ್ಥವಾಗದ ಇರುವಂಥ ಟೊಳ್ಳುತನದಲ್ಲಿ ನೀವು ಕೂಡಿದ್ದೀರಿ ಅನ್ನೋದು ನಿಮ್ಮ ಬರವಣಿಗೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಹಾಗೆಯೇ ನಿಮ್ಮ ದ್ವೇಷವೂ ಕೂಡ ನಿಮ್ಮ ಬರವಣಿಗೆ ಮೂಲಕ ವ್ಯಕ್ತ ಆಗ್ತಾ ಇದೆ. ದ್ವೇಷ ಮಾಡಿದವರು ಅಳೆದು ಹೋಗಿದ್ದಾರೆ. ಸಂಘ ಶತಾಬ್ದಿಯ ವರ್ಷಾಚರಣೆ ಮಾತ್ರ ಅಲ್ಲ, ಜನಪ್ರೀತಿಯನ್ನು ಗಳಿಸ್ಕೊಳ್ತಾ ಹೆಚ್ಚು ಹೆಚ್ಚು ಸ್ವಯಂ ಸೇವಕರನ್ನ ಒಳಗೊಳ್ತಾ ತನ್ನ ಗುರಿ ಏನಿದೆ ಅಂದರೆ ತಾನೇ ರಾಷ್ಟ್ರದ ಭಾಗವಾಗಬೇಕು, ರಾಷ್ಟ್ರದ ಒಂದು ಸಂಘಟನೆ ಅಲ್ಲ, ಪ್ರತಿಯೊಬ್ಬ ಸಮಾಜದ ಒಂದು ಭಾಗ ಆಗಬೇಕು, ಸಮಾಜದಲ್ಲಿ ಒಂದು ಸಂಘಟನೆ ಅಲ್ಲ, ಸಮಾಜದ ಪ್ರತಿಯೊಬ್ಬರು ಈ ವಿಚಾರವನ್ನು ಸ್ವೀಕಾರ ಮಾಡಬೇಕು ಅನ್ನೋದು ಡಾಕ್ಟರ್ ಜಿಯವರ ಕನಸಿತ್ತು. ಅಂದರೆ ಇದು ಎಲ್ಲರೂ ಸ್ವೀಕಾರ ಮಾಡುವಂಥ ಒಂದು ವಿಚಾರ, ಎಲ್ಲರೂ ರಾಷ್ಟ್ರಭಕ್ತಿಯನ್ನು ಒಳಗೊಳ್ಳಬೇಕು, ಮುಂದೊಂದು ದಿನ ಸಮರಸ ಆಗ್ಬಿಡಬೇಕು ಸಂಘ ಅನ್ನೋದು ಅವ್ರ ವಿಚಾರ ಇತ್ತು. ಸಂಘದ ವಿಚಾರ ಬೇರೆ, ಸಮಾಜದ ವಿಚಾರ ಬೇರೆ ಇರಬಾರ್ದು ಅಂತ. ನಿಜ, ಈ ಕೆಲವರಿಗೆ, ನಿಮ್ಮಂಥವರಿಗೆ ಇನ್ನೂ ಸಂಘವನ್ನು ಅರ್ಥೈಸಿ ರಾಷ್ಟ್ರಭಕ್ತಿಯ ಸಂಸ್ಕಾರ ಕೊಡೋದಕ್ಕೆ ಇನ್ನಷ್ಟು ಪರಿಶ್ರಮ ಪಡಬೇಕಾಗತ್ತೆ. ಆ ಪ್ರಯತ್ನನ ಸಂಘದ ಸ್ವಯಂ ಸೇವಕರು ಮುಂದುವರಿಸ್ತಾರೆ. ಸಂಘ ಅಂತಕ್ಕಂಥದ್ದು ಎಲ್ಲ ಅಗ್ನಿ ಪರೀಕ್ಷೆಯನ್ನು ದಾಟಿ ಬರುವ ಅಗ್ನಿ ಪರೀಕ್ಷೆಗಳನ್ನು ಕೂಡ ರಾಷ್ಟ್ರಹಿತಕ್ಕಾಗಿ ಎದುರಿಸೋದಕ್ಕೆ ಸಿದ್ಧವಾಗಿರ್ತಕ್ಕಂಥ ಸ್ವಯಂ ಸೇವಕರ ಒಂದು ಪಡೆ. ಹಾಗಾಗಿ ಈ ಎಲ್ಲವನ್ನು ಎದುರಿಸ್ತೀವಿ. ಮತ್ತು ನೀವು ಹೇಳಿದಂತೆ ಲಾಠಿ ಹಿಡಿಯೋದು ಸಂವಿಧಾನ ಬಾಹಿರ ಅಲ್ಲ. ಲಾಠಿ ನಿಮ್ಗೆ ಯಾವಾಗ ಬಾಂಬ್ ಥರ ಕಾಣ್ತು? ನೀವು ಬಾಂಬ್ ತಯಾರಿಸಿ ದೇಶದ್ರೋಹ ಚಟುವಟಿಕೆ ಮಾಡಿರೋರ ಬಗ್ಗೆ ಒಂದಿನನೂ ಬಾಯಿ ಬಿಡಲಿಲ್ಲ. ಇದರಿಂದಲೇ ನಿಮ್ಮ ಬೂಟಾಟಿಕೆ ಏನು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಈ ನಿಮ್ಮ ದ್ವೇಷದ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಅತೀ ಹೊಟ್ಟೆ ಕಿಚ್ಚು ಅದು ಹೊಟ್ಟೆ ಹುಣ್ಣಿಗೆ ಕಾರಣ ಆಗುತ್ತೆ. ಆ ಹೊಟ್ಟೆ ಹುಣ್ಣು ಒಳ್ಳೆಯದಲ್ಲ. ನಿಮ್ಮ ಈ ಹೊಟ್ಟೆ ಕಿಚ್ಚು ನಿಮ್ಮ ಹೊಟ್ಟೆ ಹುಣ್ಣಿಗೆ ಕಾರಣವಾಗಿ ಮುಂದೊಂದು ದಿನ ನೀವು ರೋಗಿಗಳಾಗಿ ನರಳುವ ಸ್ಥಿತಿ ಬರಬಾರದು.